ಹೋಗ್ಬೇಕು, ಹೋಗಿ ನೋಡಬೇಕು, ನೋಡಿ ನಾಲ್ಕು ಸಾಂತ್ವನದ ಮಾತನ್ನು ಹೇಳಿ ಬರಬೇಕು ಎಂದು ಪ್ರತಿದಿನವೂ ಅನಿಸುತ್ತದೆ. ಹೃದಯ ಹೋಗು ಹೋಗು ಅನ್ನುತ್ತದೆ, ಮನಸ್ಸು ಒಮ್ಮೊಮ್ಮೆ ತಿರುಗೇಟು ಹಾಕುತ್ತದೆ. ಮನಸ್ಸಿಗೇಕೆ ಹೃದಯದ ಭಾಷೆ ಅರ್ಥವಾಗುವುದಿಲ್ಲ ಅಥವಾ ಅರ್ಥವಾದರೂ ಆಗದಂತೆ ನಟಿಸುತ್ತದೆಯೇ? ಮೇಷ್ಟ್ರು ಹಾಸಿಗೆ ಹಿಡಿದು ಮಲಗಿಬಿಟ್ಟಿದ್ದಾರೆ. ನಿತ್ಯ ವಿಧಿ ಹೇಗೋ ಪೂರೈಸ್ಕೊಳ್ತಾರೆ, ಓದು ಬರಹ ನಿಂತೇ ಬಿಟ್ಟಿದೆಯಂತೆ ಎಂದು ಚಂದ್ರು ಬಂದು ಹೇಳಿದ್ದ. ಅವ ಮೇಷ್ಟ್ರನ್ನ ತುಂಬಾ ಹಚ್ಕೊಂಡಿದ್ದ. ಅವನಿಂದೇನು, ಅವನಿಗಿಂತ ಅವಳು ಅವನನ್ನ ಹೆಚ್ಚು ಹಚ್ಕೊಳ್ಳಿಲ್ವೇ? ಮೇಷ್ಟ್ರನ್ನ ಹಚ್ಚಿಕೊಳ್ಳದಿದ್ದವರು ಸಿಗದಿದ್ದೇ ಅಪರೂಪ. ಕಂಡಾಗೊಂದು ಮುಗುಳ್ನಗು, ಹೇಗಿದ್ದೀಯಾ ಎಂಬ ಒಂದು ಮಾತು, ನೀನು ನನ್ನ ನೆನಪಿನಲ್ಲಿ ಇರ್ತೀಯ ಎಂಬ ಒಂದೇ ಒಂದು ಆತ್ಮೀಯತೆ, ಇಷ್ಟು ಸಾಕಿತ್ತು ಎಂಥವರನ್ನ ಕಟ್ಟಿಹಾಕಲು. ಕಾಲೇಜಿಗೆ ಸೇರುವುದಕ್ಕೆ ಮೊದಲೇ ಮೇಷ್ಟ್ರ ಬಗ್ಗೆ ಅವಳಿಗೆ ಗೊತ್ತಿತ್ತು. ಪತ್ರಿಕೆಗಳಲ್ಲಿ ಆಗಾಗ ಏನಾದರೊಂದು ಸುದ್ದಿಯಲ್ಲಿ ಇರ್ತಾ ಇದ್ರು. ಸಾಹಿತ್ಯ, ಯಕ್ಷಗಾನ, ನಾಟಕಗಳನ್ನ ಸಂಘಟಿಸ್ತಾ ಇದ್ರು. ಪುಸ್ತಕ ಬರಿತಾ ಇದ್ರು. ಆಕಾಶವಾಣಿಯ ಕಥೆಗಳ ಮೂಲಕ ಮನೆಯೊಳಗೆ ನೇರವಾಗಿ ಬಂದ್ಬಿಡ್ತಾ ಇದ್ರು. ಹಾಗೆಯೇ ಮನದೊಳಕ್ಕೂ. ಅದಕ್ಕೆಂದೇ ಅವಳು ಅವರಿರುವ ಕಾಲೇಜನ್ನೇ ಆರಿಸಿದ್ದು. ಏಕತಾನತೆಯ ನೀರಸ ಬದುಕಿಗೊಂದು ವಿಭಿನ್ನ ಆಯಾಮ ಸಿಗಲೆಂದು ಬಯಸಿದ್ದು. ಕಾಲೇಜಿಗೆ ಸೇರುವ ಮೊದಲೇ ಅವರನ್ನ ಕಂಡಾಗ ಅವಳ ಕೈಗಳು ಜೋಡಿಯಾಗಿ ಬಿಡ್ತಾ ಇದ್ವು. ಅವರು ಮುಗುಳ್ನಕ್ಕು ನಮಸ್ಕರಿಸುವಾಗ ಅವರ ನಗುವಿನಲ್ಲಿ ಎಂತಹ ಆತ್ಮವಿಶ್ವಾಸವಿದೆ ಎಂದು ಅವಳಿಗೆ ಅನ್ನಿಸ್ತಾ ಇತ್ತು. ದಿನ ಅವಳು ಭೇಟಿಯಾಗುವ ಜನ, ಹೆಚ್ಚೇಕೆ ಅವಳ ತಂದೆ ತಾಯಿ ಯಾರಲ್ಲೂ ಅಂತಹ ಆತ್ಮವಿಶ್ವಾಸದ ನಗುವನ್ನ ಅವಳು ಕಂಡಿರಲಿಲ್ಲ. ಪುಸ್ತಕದ ಅಂಗಡಿಯೊಂದರ ಎದುರು ಅವಳು ನಮಸ್ಕರಿಸಿದಾಗ ಜೀವನದಲ್ಲಿ ಮೊದಲ ಬಾರಿ ಮೇಷ್ಟ್ರು ಮಾತಾಡಿದ್ದರು. ನೋಡಿದ್ರೆ ನಮ್ಮ ಕಾಲೇಜಿನ ಹುಡುಗಿ ಅಂತಿಲ್ಲ, ಕಂಡಾಗೆಲ್ಲ ನಮಸ್ಕಾರ ಮಾಡ್ತೀಯಲ್ಲಮ್ಮ, ಯಾರು ನೀನು? ಸಾಮಾನ್ಯವಾಗಿ ಏನಾದರೂ ಕೆಲಸವಾಗಬೇಕಿದ್ರೆ ಮಾತ್ರ ಮೇಷ್ಟ್ರುಗಳಿಗೆ ನಮಸ್ಕಾರ ಸಿಗೋದು ಎಂದು ಕಣ್ಣು ಮಿಟುಕಿಸಿ ನಕ್ಕಿದ್ದರು. ಹಾಸ್ಯದ ಗಳಿಗೆಯಲ್ಲೂ ಆತ್ಮವಿಶ್ವಾಸದ ನಗು. ಮೇಷ್ಟ್ರು ಪಾಠಕ್ಕಾಗಿ ಅವಳು ಅವರ ಕಾಲೇಜಿಗೆ ಪಿಯುಸಿಗೆ ಸೇರಿದ್ದು. ಆರಂಭದಲ್ಲಿ ಮೇಷ್ಟ್ರು ಅವಳ ಕ್ಲಾಸಿಗೆ ಬರ್ತಾ ಇರಲಿಲ್ಲ. ಅವಳು ಹೇಳಿದ್ದಕ್ಕೆ ಮಕ್ಕಳೆಲ್ಲ ಸೇರಿ ಪ್ರಿನ್ಸಿಪಾಲರಲ್ಲಿ ನಿಯೋಗ ಓದೋದಕ್ಕೆ ಮೇಷ್ಟ್ರು ಕ್ಲಾಸಿಗೆ ಬರುವಂತಾಗಿದ್ದು. ಆವರೆಗಿನ ನೀರಸ ಪಾಠಗಳೆಲ್ಲ ಅವರಿಂದಾಗಿ ವರ್ಣರಂಜಿತವಾದವು. ಅವಳು ಸೇರಿದಂತೆ ಎಲ್ಲರೂ ದಿನಾ ಲೈಬ್ರರಿಗೆ ಹೋಗುವಂತಾಗಿದ್ದು. ಮೇಷ್ಟ್ರು ಪಾಠಕ್ಕಾಗಿ ಅವರೆಲ್ಲ ಕಾಯುವಂತಾಗಿತ್ತು. ಮೇಷ್ಟ್ರು ಅಂದ್ರೆ ಹೀಗಿರ್ಬೇಕು ಅಂತ ಅವರಿಗೆಲ್ಲ ಅನ್ಸಿದ್ದು. ಮೇಷ್ಟ್ರು ಬರಿತಾ ಇದ್ದ ಕತೆಗಳು, ಅವರ ಗಡ್ಡ, ಕನ್ನಡಕ, ಯಕ್ಷಗಾನದ ಪಾತ್ರಗಳು, ಬಡ ಮಕ್ಕಳಿಗೆ ಕೊಡ್ತಾ ಇದ್ದ ನೆರವು, ನೀಡುತ್ತಿದ್ದ ಆತ್ಮವಿಶ್ವಾಸ, ವಿಮರ್ಶೆಯ ವಸ್ತುಗಳಾದದ್ದು ಒಂದೇ ಎರಡೇ. ಪಿಯುಸಿಯ ಕೊನೆಯಲ್ಲಿ ಓದಿದ್ದು ಯಾವುದೋ ನೆನಪಲ್ಲಿ ಉಳಿಯದೆ ಕಾಲೇಜೇ ಬೇಡವೆಂದು ಅವಳು ಮನೆಯಲ್ಲೇ ಉಳಿದುಬಿಟ್ಟಳು. ವಿಷಯ ಗೊತ್ತಾಗಿ ಮೇಷ್ಟ್ರು ಹೇಳಿ ಕಳಿಸಿದ್ರು ಅವರ ಮನೆಗೆ. ಅವಳು ಮೊದಲು ಓದದ್ದು ಅದೇ ಬಾರಿ. ಅವಳಿಗೆ ಅಂದಿನ ಸಂಭಾಷಣೆ ಅಕ್ಷರಕ್ಷರ ನೆನಪಿನ ಪದರದಲ್ಲಿ ಉಳಿದುಕೊಂಡಿತ್ತು. ಅವಳಿಗದು ನೆನಪಾಯ್ತು. ಏನ್ ಕೊಂಡೋಗಿದ್ದೆ? ಏನು ಕೊಂಡು ಹೋಗಿರ್ಲಿಲ್ಲ. ಮೇಷ್ಟ್ರು ಅವಳನ್ನ ಗದರಿದ್ದರು. ಏನು ಹುಚ್ಚು ನಿನಗೆ? ಹೆಣ್ಣಿನ ಶಿಕ್ಷಣಕ್ಕೆ ಬೇರೆಯವರು ಕಲ್ಲು ಹಾಕುವುದುಂಟು, ಸ್ವಯಂ ಅವಳೇ ಕಲ್ಲು ಹಾಕಿಕೊಳ್ಳುವುದಂದ್ರೇನು? ಅವಳು ತೊದಲಿದ್ದಳು. ಏನ್ ಮಾಡುವುದು ಸರ್, ಅಪ್ಪನಿಗೆ ಕಾಯಿಲೆ, ಅಮ್ಮನಿಗೆ ತೋಟ ನಿಭಾಯಿಸೋಕೆ ಆಗುವುದಿಲ್ಲ, ಇರೋಳು ನಾನೊಬ್ಳೆ ಮಗಳು, ಈ ಒತ್ತಡದಲ್ಲಿ ಓದೋದಕ್ಕಾಗುವುದಿಲ್ಲ, ಓದಿದ್ದು ನೆನಪಿನಲ್ಲಿ ಉಳಿಯೋದೂ ಇಲ್ಲ, ಪಾಸಾದ್ರೂ ಅಪ್ಪ ಅಮ್ಮ ಬಿ ಎಗೆ ಕಳಿಸಲ್ಲ, ಮದುವೆ ಮಾಡ್ಬಿಡ್ತಾರಂತೆ. ಮೇಷ್ಟ್ರು ಆತ್ಮವಿಶ್ವಾಸ ತುಂಬಿದ್ದರು. ಇದೊಂದು ತಿಂಗಳು, ಒಂದೇ ಒಂದು ತಿಂಗಳು ನಿನ್ನ ಮೇಷ್ಟ್ರಿಗಾಗಿ ಓದು, ನೋಡುವ ನಿನ್ನನ್ನ ಯಾಕೆ ಬಿ ಎಗೆ ಕಳಿಸಲ್ಲ ಅಂತ. ಆ ವರ್ಷ ಎರಡು ಸಂಬಂಧಗಳು ಬಂದಿದ್ದವು. ಆತ್ಮವಿಶ್ವಾಸದ ನಗುವೆ ಕಾಣಿಸದ ಆ ಎರಡು ಮುಖಗಳನ್ನ ನೋಡುವಾಗ ಅವಳಿಗೆ ಏಸಿಗೆ ಹುಟ್ಟಿತ್ತು. ಅವಕ್ಕೆ ಬೇಕಾಗಿದ್ದದ್ದು ಅವಳ ಆಸ್ತಿ. ಅವಳು ಬಿ ಎ ಆಗ್ಲಿ ಎಂದು ಪಟ್ಟು ಹಿಡಿದು ಅವರನ್ನ ನಿವಾರಿಸಿಕೊಂಡಿದ್ದಳು. ರಿಸಲ್ಟ್ ಬಂದಾಗ ಅವಳಿಗೆ ಆಶ್ಚರ್ಯವಾಗಿತ್ತು. ಅವಳು ಪಾಸಾಗಿದ್ದಳು. ಮೇಷ್ಟ್ರು ನೀಡಿದ್ದ ಧೈರ್ಯ, ಹೇಳಿಕೊಟ್ಟ ಪಾಠ, ತುಂಬಿದ್ದ ಆತ್ಮವಿಶ್ವಾಸ ಅದಕ್ಕೆ ಕಾರಣವೆಂದು ಅವಳಿಗೆ ಗೊತ್ತಿತ್ತು. ಆದರೆ ಅವಳ ಅಪ್ಪ ಅಮ್ಮ ಸಂತೋಷ ಪಟ್ಟಿರಲಿಲ್ಲ. ಫೇಲ್ ಆಗಿದ್ದರೆ ಮದುವೆಗೆ ಒಪ್ಪಿ ಬಿಡ್ತಾ ಇದ್ದಳು ಎಂದು ಎಷ್ಟೋ ಬಾರಿ ಗೊಣಗಿಕೊಂಡಿದ್ದರು. ಓದಿದ್ದು ಹೆಚ್ಚಾದ್ರೆ ಗಂಡು ಸಿಗುವುದಿಲ್ಲ ಅಂತ ಹೇಳಿದ್ರು. ಕಾಲೇಜಿಗೆ ಅವಳನ್ನ ಬರುವಂತೆ ಮಾಡಲು ಮೇಷ್ಟ್ರು ಎಷ್ಟು ಬಾರಿ ಫೋನ್ ಮಾಡಿದ್ರು. ಬಿ ಎಗೆ ಸೇರಿದ್ದೇ ಅವಳಲ್ಲಿ ಹೊಸ ಉತ್ಸಾಹ ಮೂಡಿತ್ತು. ದಿನಾ ಕತೆ, ಕವನ, ಓದು, ಚಿಂತನೆಗಳ ಲೋಕ. ಆದ್ರೂ ಬರೆಯಲು ಆಗ್ತಾ ಇರ್ಲಿಲ್ಲ. ಮನೆಯಲ್ಲಿ ಕತೆ ಪುಸ್ತಕ ಹಿಡಿದ್ರೆ ಸಾಕು, ಅಮ್ಮ ಸಿಡಿಮಿಡಿಗೊಳ್ಳುತ್ತಿದ್ದಳು. ನಾವು ಕೃಷಿಕರು, ಅಡಿಕೆ ಕೃಷಿ ಮಾಡೋದು ಮತ್ತು ಅಡುಗೆ ಮಾಡೋದು ಕಲ್ತ್ರೆ ಸಾಕು, ಓದಿ ಏನಾಗ್ಬೇಕು? ಅವಳು ಅದನ್ನ ಮೇಷ್ಟ್ರಲ್ಲಿ ಹೇಳಿದಾಗ ಅವರು ನಕ್ಕಿದ್ದರು. ಇನ್ನೂ ಒಂದನ್ನ ನಿಮ್ಮಮ್ಮ ಸೇರ್ಸಿಲ್ಲ, ವರ್ಷಕ್ಕೊಂದು ಮಗುವನ್ನ ಹೆರುವುದು. ಅವಳು ಅಮ್ಮನ ಪಕ್ಷ ವಹಿಸೋದು ಹೇಗೆ? ಅವಳ ಮುಖ ನೋಡಿ ಮೇಷ್ಟ್ರು ಸಾಂತ್ವನ ಹೇಳಿದ್ದರು. ನಿನ್ನಮ್ಮ ಪ್ರಾಮಾಣಿಕವಾಗಿ ಹೇಳಲಿ, ಅವರು ಸಂತೋಷವಾಗಿದ್ದಾರೆಂದು, ಅವರ ಜೀವನ ಸಾರ್ಥಕವಾಗಿದೆ ಎಂದು. ತಪ್ಪು ತಿಳಿಬೇಡ, ಅವರು ಕಾರಣದ ಪ್ರಪಂಚ ಮಗಳಿಗೂ ಬೇಡವೆಂಬ ಸಣ್ಣತನ ಅವರದ್ದು. ನೀನು ಹೆಚ್ಚು ಹೆಚ್ಚು ಓದಬೇಕು, ಅನ್ಸಿದ್ದನ್ನ ಬರೆಯಲು ಯತ್ನಿಸಬೇಕು. ಓದು ಬರಹಗಳಿಗಿಂತ ಹೆಚ್ಚಿನ ಸಂತೋಷ ನೀಡಲು ಜಗತ್ತಿನ ಯಾವ ಶಕ್ತಿಗೂ ಸಾಧ್ಯವಿಲ್ಲ. ಪುಸ್ತಕಗಳಷ್ಟು ಹತ್ತಿರದ ನೆಂಟರು ಯಾರೂ ಇಲ್ಲ. ಒಮ್ಮೊಮ್ಮೆ ಅವಳಿಗೆ ಹಾಗೆ ಅನಿಸಿದ್ದು ಉಂಟು. ಆದರೆ ಅವಳಿಂದ ಬರೆಯಲು ಆಗ್ತಾ ಇರಲಿಲ್ಲ. ಅಪ್ಪ ಅಮ್ಮ ಅವಳಲ್ಲಿ ಒಂದೇ ಒಂದು ಹವ್ಯಾಸ ಮೂಡಿಸ್ಲಿಲ್ಲ. ಜೀವನ ಪೂರ್ವ ನಿರ್ಧಾರಿತ ರೀತಿಯಲ್ಲಿ ಸಾಗಬೇಕು ಅಂತ ಹೇಳುವವರು. ಅಪ್ಪ ಅಮ್ಮ ಇಷ್ಟಪಟ್ಟವನನ್ನ ಅವಳು ಮದುವೆ ಆಗ್ಬೇಕು. ಮದುವೆ, ಮಕ್ಕಳು, ಸಾವು, ಜೀವನ ಇಷ್ಟೇನಾ? ಅಪ್ಪನಲ್ಲಿ ಹೇಗೆ ಕೇಳುವುದು? ಅಪ್ಪ ಹೋಗುವ ಮದುವೆಗಳಿಗೆಲ್ಲ ಅವಳನ್ನ ಪ್ರದರ್ಶನದ ಗೊಂಬೆಯಂತೆ ಎಳೆದೊಯ್ಯುತ್ತಿದ್ರು. ಅಲ್ಲಿ ಹಸಿದ ಕಣ್ಣುಗಳು ಅವಳ ಶರೀರವನ್ನ ಸ್ವಚ್ಛಂದವಾಗಿ ಮೇಯುತ್ತಿದ್ವು. ಯಾವ್ಯಾವುದೋ ಸಂಬಂಧ ಹುಡುಕಿ ಪಡ್ಡೆ ಹುಡುಗರು ಗಂಡಸರು ಮಾತಿಗೆಳಿತಾ ಇದ್ರು. ಎಂತಹ ನೀರಸ ಮಾತುಗಳು ಅವು. ಆಹಾರ, ನಿದ್ರೆ, ಮದುವೆ, ಮಳೆ, ಬೆಳೆ ಬಿಟ್ರೆ ಬೇರೆ ಲೋಕವೇ ಗೊತ್ತಿಲ್ಲ. ಕಲೆ, ಸಾಹಿತ್ಯ, ಸಂಸ್ಕೃತಿ, ಹ್ಞೂ ಹ್ಞೂ ಮಾಂಸ, ಇಸ್ಪೀಟು, ಬಟ್ಟಿ, ಸಾರಾಯಿಗಳ ಮಾತೆಂದ್ರೆ ಇವರಿಗೆಲ್ಲ ಖುಷಿಯೋ ಖುಷಿ. ಯಾಕೆ ಇವರೆಲ್ಲ ಮೇಷ್ಟ್ರಾಗಿ ಇರಬಾರ್ದಿತ್ತು? ಮೊದಲ ವರ್ಷದ ಬಿ ಎಲ್ಲಿ ಓದಿದ್ದು ಒಂದು ನೆನಪಿಲ್ಲದೆ ಅವಳು ಕಂಗಾಲಾಗಿದ್ದಳು. ಒಳ್ಳೇದಾಯ್ತು, ಓದಿ ಏನಾಗಬೇಕಾಗಿದೆ ಎಂದು ಅಪ್ಪ ಅಮ್ಮ ಹೇಳಿದ್ರು. ಮೇಷ್ಟ್ರು ಒತ್ತಾಯದಿಂದ ಅವಳು ಪರೀಕ್ಷೆಗೆ ಹೋಗದಿದ್ದಿದ್ರೆ ಯಾವನಾದ್ರೊಬ್ಬ ಬೆಪ್ಪನಿಗೆ ಅವಳನ್ನ ಗಂಟು ಹಾಕಿ ಬಿಡ್ತಿದ್ರು. ಜೀವನ ಪೂರ್ತಿ ಅವನ ದಾಸಿಯಾಗಿ, ಅವನಿಗಿಂತ ಹೆಚ್ಚು ಬೆಪ್ಪ ಮಕ್ಕಳ ತಾಯಿಯಾಗಿ, ಇದೇ ರಿಂಗು ಸೆರೆಮನಿ, ಮನೆ ಒಕ್ಕಲು, ಮದರಂಗಿ, ಮದುವೆ, ತುಪ್ಪ, ಸಾವುಗಳಲ್ಲಿ ಜೀವನ ಮುಗ್ದೇ ಹೋಗ್ತಿತ್ತು. ಹಾಗಾಗ್ಬಾರ್ದು. ಮೇಷ್ಟ್ರೇ ತನಗೀಗ ಗತಿ ಎಂದು ಬೆಳಗ್ಗೆ ಐದಕ್ಕೆ ಫೋನ್ ಮಾಡಿದ್ದಳು. ತಾನಾರೆಂದು ಹೇಳಿದಾಗ ಆಚೆ ಕಡೆಯಿಂದ ಕೇಳಿ ಬಂದದ್ದು ಆತ್ಮವಿಶ್ವಾಸದ ನಗು. ಸ್ವರ ಕೇಳಿದಾಗಲೇ ಗೊತ್ತಾಯ್ತು, ಹೆಸರು ಹೇಳುವ ಅಗತ್ಯವೇ ಇರಲಿಲ್ಲ. ಏನಿವತ್ತು ಇಷ್ಟು ಬೇಗ? ಈಗಾದ್ರೆ ರ್ಯಾಂಕ್ ಬಂದ್ಬಿಡುವ ಅಪಾಯವಿದೆ. ಆ ದನಿ ಅವಳ ನೋವು ಹಿಂಜರಿಕೆಯನ್ನ ಹೋಗ್ಲಾಡಿಸಿತ್ತು. ಅವಳು ಅಳು ಬುರುಕು ಧ್ವನಿಯಲ್ಲಿ ಹೇಳಿದ್ದಳು, ಓದಿದ್ದು ಒಂದು ನೆನಪಾಗ್ತಾ ಇಲ್ಲ ಸರ್. ಓದದೇ ಇದ್ರೆ ಯಾವನೋ ಒಬ್ಬನನ್ನ ಕಟ್ಕೊಂಡು ಹೇಗ್ಬೇಕಾಗುತ್ತದೆ. ಮೇಷ್ಟ್ರು ನಕ್ಕಿದ್ದರು. ಯಾವಾಗ್ಲಾದ್ರೂ ಕಟ್ಕೊಳ್ಳಬೇಕಲ್ಲ, ಈಗಲೇ ಕಟ್ಕೋ. ಆದ್ರೂ ಅವರು ಅವಳನ್ನ ಬರಹೇಳಿದ್ದರು. ಗೊತ್ತಿಲ್ಲದಿರುವುದನ್ನೆಲ್ಲ ಬಿಡಿ ಬಿಡಿಯಾಗಿ ತಿಳಿಸಿ ನೆನಪಿಟ್ಕೊಳ್ಳುವಂತೆ ಮಾಡಿದ್ದರು. ಅವಳಿಗೆ ಆಶ್ಚರ್ಯವಾಗುವಂತೆ ಅವಳು ಪಾಸಾಗಿದ್ದಳು. ಪಾಸಾದ ಮೇಲೆ ಅವಳು ಅವರಿಗೆ ಒಂದು thanks ಕೂಡ ಹೇಳಿರಲಿಲ್ಲ. ಮತ್ತೆ ಎರಡನೇ ವರ್ಷ ಮೇಷ್ಟ್ರು ಕ್ಲಾಸಿಗೆ ಬಾರದಾಗ ಅವಳು ಕಂಗಾಲಾಗಿದ್ದಳು. ಅವಳ ಒದ್ದಾಟ ಕಂಡು ಅಮ್ಮ ಹೇಳಿದ್ರು, ನೀನು ಆ ಮೇಷ್ಟ್ರನ್ನ ಹಚ್ಕೊಂಡದ್ದು ಹೆಚ್ಚಾಯ್ತು, ಏನು ಬೇರೆ ಮೇಷ್ಟ್ರು ಕಾಲೇಜಿನಲ್ಲಿ ಇಲ್ವಾ? ಅವಳು ಅದಕ್ಕೆ ಉತ್ತರಿಸಿದ್ದಳು, ಪಾಠ ಮಾಡೋರೆಲ್ಲ ಮೇಷ್ಟ್ರು ಆಗುವುದಿಲ್ಲ, ನಮ್ಮಲ್ಲಿ ಆತ್ಮವಿಶ್ವಾಸ ಮೂಡಿಸುವವರೇ ನಿಜವಾದ ಮೇಷ್ಟ್ರು. ಅವಳನ್ನ ಕಂಡಾಗ ಮೇಷ್ಟ್ರು ಹೇಳಿದ್ದರು, ನನಗೀಗ ತುಂಬಾ ಖುಷಿಯಾಗಿದೆ, ನೀನು ಇಂಡಿಪೆಂಡೆಂಟ್ ಆಗಿ ಪಾಠ ಅರ್ಥ ಮಾಡಿಕೊಳ್ಳುವ ಹಂತಕ್ಕೆ ಮುಟ್ಟಿದ್ದೀಯ. ಅವಳಿಗೆ ತನ್ನ ನೋವನ್ನ ಮೇಷ್ಟ್ರಲ್ಲಿ ಹೇಳಿಕೊಳ್ಳಲು ಆಗ್ತಾ ಇರಲಿಲ್ಲ. ಒಂದು ಪೇಪರ್ನಲ್ಲಿ ಫೇಲ್ ಆದಾಗ ಮೇಷ್ಟ್ರು ಕಣ್ಣು ತಪ್ಪಿಸಿ ಓಡಾಡಿದ್ದಳು. ಕೊನೆಗೂ ಮೇಷ್ಟ್ರ ವಿಷಯ ತಿಳಿದು ಪಾಠ ಹೇಳಿಕೊಟ್ಟಿದ್ದರು. ಪಾಠ ಅಂದ್ರೆ ಅವ್ರದ್ದು. ಅವಳು ಪಾಸಾಗಿದ್ದಳು. ಆಗ್ಲೂ ಅವಳು ಅವರಿಗೆ ಏನನ್ನು ಕೊಟ್ಟಿರಲಿಲ್ಲ. ಫೋನ್ನಲ್ಲೂ ಕೂಡ ಉಪಕಾರ ಸ್ಮರಣೆ ಮಾಡಿರಲಿಲ್ಲ. ಕೊನೆಯ ವರ್ಷ ಮೇಷ್ಟ್ರು ಅವಳನ್ನ ನೃತ್ಯ ತಂಡಕ್ಕೆ ಸೇರಿಸಿ ಅದೆಷ್ಟು ಬಾರಿ ವೇದಿಕೆ ಹತ್ತಿಸಿ ಕುಣಿಸಿದ್ರು. ವರ್ಷದ ಕೊನೆಯಲ್ಲಿ ಅಮ್ಮ ಕಾಯಿಲೆ ಬಿದ್ದಿದ್ದಳು. ಅವಳನ್ನ ಆಸ್ಪತ್ರೆಗೆ ಸೇರಿಸಿದಾಗ ಆರೈಕೆಗೆ ಅವಳು ನಿಲ್ಬೇಕಾಯ್ತು. ವರ್ಷದ ಕೊನೆಯ ಪ್ರವಾಸ ತಪ್ಪಿ ಹೋಗುತ್ತದೆಂದು ಅವಳಿಗೆ ಖೇದವಾಗಿತ್ತು. ಮೇಷ್ಟ್ರೇ ನಡೆಸಬೇಕಾಗಿದ್ದ ಪ್ರವಾಸವದು. ಅವಳ ಅವಸ್ಥೆಗೆ ಮರುಗಿ ಅವರು ಪ್ರವಾಸವನ್ನೇ ಕೈಬಿಟ್ಟಿದ್ದರು. ಹೀಗೂ ಉಂಟಾ? ಅಮ್ಮನಿಗೆ ಕಾಯಿಲೆ ವಾಸಿಯಾಗಿ ಮನೆಗೆ ಬಂದು ಒಂದು ತಿಂಗಳಾಗಿಲ್ಲ, ಆಗ್ಲೇ ಮೂವರು ಗಂಡುಗಳು ಹಾಜರು. ಅವರ ಮುಖಗಳಲ್ಲಿ ಅವಳು ಹುಡುಕ್ತಾ ಇದ್ದದ್ದು ಮೇಷ್ಟ್ರುವಿನ ಆತ್ಮವಿಶ್ವಾಸದ ನಗುವನ್ನ. ಅಲ್ಲಿ ಇದ್ದದ್ದು ಹಸಿವು, ಬರೀ ಹಸಿವು. ಹಸಿವು ಇಂಗಿದ ಮೇಲೆ ತನ್ನನ್ನ ಇನ್ನ ಅವರು ಮನುಷ್ಯಳಂತೆ ಕಾಣಲು ಸಾಧ್ಯವೇ ಇಲ್ಲ ಅಂತ ಅನಿಸಿ ಸದ್ಯಕ್ಕೆ ಮದುವೆ ಬೇಡ ಅಂತ ಅಂದಿದ್ದಳು. ಎಲ್ಲಾ ಸಮಸ್ಯೆಗಳ ನಡುವೆ ಓದಲಾಗದೆ ತಲೆಗೆ ಕೈ ಹೊತ್ತು ಪರೀಕ್ಷೆ ಬೇಡವೆಂದು ಕೂತಾಗ ಅವಳ ಗೆಳತಿಯಿಂದ ಸುದ್ದಿ ತಿಳಿದು ಮೇಷ್ಟ್ರು ಫೋನ್ ಮಾಡಿದ್ರು. ಅಮ್ಮನೊಂದಿಗೆ ಅವರ ಮನೆಗೆ ಹೋಗಿ ಒಂದು ವಾರ ಪಾಠ ಹೇಳಿಸಿಕೊಂಡಿದ್ದಕ್ಕೆ ಅವಳು ಪಾಸಾಗಿದ್ದಳು. ಕೊನೆಗೆ ಮೇಷ್ಟ್ರು ಹೇಳಿದಂತೆ ತಯಾರಿ ನಡೆಸಿ ಎಂ ಬಿ ಎಲ್ಲಿ ಸೀಟು ಗಿಟ್ಟಿಸಿದ್ದಳು. ಆದರೆ ಇಂಟರ್ನಲ್ ಅಸೆಸ್ಮೆಂಟ್ಗಾಗಿ ರಿಸರ್ಚ್ ವರ್ಕ್ ಮಾಡಲಾಗದೆ ಒದ್ದಾಡಿ ಕೊನೆಗೆ ಮೇಷ್ಟ್ರಲ್ಲಿಗೆ ಹೋಗಿದ್ದಳು. ಮೇಷ್ಟ್ರು ಥೀಮು ಕ್ವಶನೇರು ಸಿದ್ಧಪಡಿಸಿ ಕೊಟ್ಟಿದ್ರು. ಅವಳ ಫೀಲ್ಡ್ ಸ್ಟಡಿಯ ಮೆಟೀರಿಯಲ್ ವಿಶ್ಲೇಷಿಸಿ ಪ್ರಬಂಧ ಡಿಕ್ಟೇಟ್ ಮಾಡಿದ್ರು. ಒಂದು ತಿಂಗಳಿಡೀ ಮೇಷ್ಟ್ರಲ್ಲೇ ಊಟ ತಿಂಡಿ. ಒಮ್ಮೊಮ್ಮೆ ಅಪ್ಪ ಅಮ್ಮ ಕೂಡ ಜೊತೆಯಾಗಿರ್ತಿದ್ರು. ಸದಾ ಬ್ಯುಸಿಯಾಗಿರುವ ಮೇಷ್ಟ್ರು ತಮ್ಮ ಓದು ಬರಹ ಎಲ್ಲವನ್ನ ಬದಿಗಿಟ್ಟು ಕೆಲಸ ಮಾಡಿಕೊಟ್ಟಿದ್ರು. ಇಂಥವ್ರು ಎಲ್ಲಿ ಸಿಗ್ತಾರೆ? ಇಷ್ಟಾದ್ರೂ ತಾನು ಅವರಿಗೆ ಗುರುದಕ್ಷಿಣೆಯಾಗಿ ಏನನ್ನೂ ಕೊಟ್ಟಿರ್ಲಿಲ್ಲ. ಕೊನೆಗೆ ಅವಳು ಎಂ ಬಿ ಎ ಮಾಡಿ ಇಂಟರ್ವ್ಯೂ ಎದುರಿಸಿ ಕಾರ್ಖಾನೆಯೊಂದರಲ್ಲಿ ಅಧಿಕಾರಿಯಾದಾಗ ಮೇಷ್ಟ್ರಿಗೆ ಫೋನ್ ಮಾಡಿ ಹೇಳಿದ್ದಳು, ಪಿ ಯು ಸಿಯಲ್ಲೇ ನಿನ್ನ ವಿದ್ಯಾಭ್ಯಾಸ ನಿಲ್ಲಿಸಿದ್ರೆ ಈಗ ದೇಶಕ್ಕೆ ಆರು ಮಕ್ಕಳನ್ನ ಕಾಣಿಕೆಯಾಗಿ ಕೊಟ್ಬಿಡ್ತಿದ್ದೆ. ಅದೇ ಕಾರ್ಖಾನೆಯ ಎಂ ಡಿಯ ಹೆಂಡತಿಯಾಗಿ ಮೊದಲ ಹೆರಿಗೆಯ ನೋವಿನ ಗಳಿಗೆಯಲ್ಲೂ ಮೇಷ್ಟ್ರು ನೆನಪಾಗಿ ನಕ್ಕಿದ್ದಳು. ಅದೊಂದಕ್ಕೆ ನಿಲ್ಲಿಸಿದ್ದಳು. ಪತಿಯೊಡನೆ ಮೇಷ್ಟ್ರ ಬಗ್ಗೆ ಮಾತಾಡುತ್ತಾ ಒಮ್ಮೆ ನೋಡಿಕೊಂಡು ಬರುವ ಎಂದಾಗ ಅವನು ಹೇಳಿದ್ದ, ಧಾರಾಳವಾಗಿ ಹೋಗ್ಬಾ, ಏನ್ ಕಾಣಿಕೆ ಬೇಕಾದ್ರೂ ಕೊಟ್ಬಾ, ನಿಮ್ಮ ನಡುವೆ ನಾನ್ಯಾಕೆ? ಆದ್ರೂ ಅವಳಿಗೆ ಹೋಗಲು ಆಗ್ತಾ ಇರ್ಲಿಲ್ಲ. ಹೊರಟಾಗ್ಲೆಲ್ಲ ನೂರೆಂಟು ವಿಘ್ನ. ಇಷ್ಟಕ್ಕೂ ಹೆಣ್ಣೊಬ್ಬಳು ತನಗೆ ಇಷ್ಟವಾದಂತೆ ಮಾಡಲು ಎಲ್ಲಿ ಸಾಧ್ಯವಾಗುತ್ತದೆ? ಪಿ ಯು ಸಿಯಲ್ಲೇ ಕಮರಿ ಹೋಗಲಿದ್ದ ಅವಳ ಕನಸುಗಳಿಗೆ ಮೇಷ್ಟ್ರು ಜೀವ ನೀಡಿದ್ದರು. ಆಗ ಅವರಿಗೆ ಏನನ್ನಾದ್ರೂ ಕೊಡಬೇಕು ಅಂತ ಅನಿಸ್ತಿತ್ತು. ಏನನ್ನ ಕೊಡುವುದು? ಚಿನ್ನದ ಉಂಗ್ರನ, ಕೊರಳಿಗೊಂದು ಚಿನ್ನದ ಸರನ. ಕಾಲೇಜಿನಲ್ಲಿ ನಾಲ್ಕೈದು ಉಂಗುರ ಹಾಕಿಕೊಳ್ಳುವ ಸರಪಣಿಯಂತಹ ಚಿನ್ನದ ಸರ ಹಾಕುವ ಮೇಷ್ಟ್ರು ಮೇಡಂಗಳಿಗೆ ಬರ ಇರಲಿಲ್ಲ. ಈ ಮೇಷ್ಟ್ರುವಿನ ಕೊರಳು ಬೆರಳೆಲ್ಲ ಖಾಲಿ ಖಾಲಿ. ಮೇಷ್ಟ್ರಿಗೆ ಚಿನ್ನ ಇಷ್ಟವಿಲ್ಲ. ಮೇಷ್ಟ್ರಲ್ಲಿ ಲಟಾರಿ ಸ್ಕೂಟರ್ ಒಂದಿದೆ. ತಾನು ಕಾರು ತೆಗೆದುಕೊಟ್ರೆ ಹೇಗೆ ಅಂದು ತನಗೆ ಕಾರೇ ಇರಲಿಲ್ಲ.
ತಾನೆಲ್ಲಿಂದ ತೆಗೆದುಕೊಡುವುದು? ಈಗ ಸಾಧ್ಯವಿದೆ, ಆದರೆ ಈಗ ಕಾರು ಕೊಟ್ರೇನು ಉಪಯೋಗ? ಮೇಷ್ಟ್ರು ಓದಿ ಓದಿ ಬರ್ದು ಬರ್ದು ದೃಷ್ಟಿ ಕಳೆದುಕೊಂಡಿದ್ದಾರೆ. ಕೊನೆಗೂ ಅವಳು ಹೊರಟೇ ಬಿಟ್ಟಳು ಅವಳ ಕಾರಲ್ಲಿ. ಮೇಷ್ಟ್ರಿಗೆ ಜರತಾರಿ ಪಂಚೆ, ಸಿಲ್ಕ್ ರೆಡಿಮೇಡ್ ಜುಬ್ಬ, ಮೈಸೂರು ಪೇಟ, ಟೈಮೆಕ್ಸ್ ವಾಚು. ಮೇಷ್ಟ್ರು ಹೆಂಡತಿಗೆ ರೇಷ್ಮೆ ಸೀರೆ, ಚಿನ್ನದುಂಗುರ, ಒಂದಷ್ಟು ಹಣ್ಣು ಹೂವು ತಿಂಡಿ. ಹಿಂದೊಮ್ಮೆ ಅವಳು ಕೇಳಿದ್ದಳು, ನನ್ನನ್ನ ಈ ಹಂತಕ್ಕೆ ನೀವು ತಂದಿದ್ದೀರಿ ಸರ್, ನಿಮಗೇನು ಕೊಡ್ಲಿ? ಅವರು ನಕ್ಕಿದ್ದರು. ಪ್ರೀತಿ ಇದ್ರೆ ಸಾಕು, ಎಂದೆಂದಿಗೂ ಮುಗಿದು ಹೋಗದಷ್ಟು. ಸಾಧ್ಯವಾದ್ರೆ ನಾನು ಓದಿರದ ಒಂದೆರಡು ಪುಸ್ತಕ ಕೊಡು. ಮೇಷ್ಟ್ರ ಮನೆಯಲ್ಲಿ ಪುಸ್ತಕಗಳದ್ದೇ ಆರು ಕಪಾಟುಗಳು. ಅವರು ಓದದ ಪುಸ್ತಕ ಯಾವುದೆಂದು ತನ್ನಿಂದ ಕಂಡುಹಿಡಿಯಲು ಸಾಧ್ಯವಾ? ಹೀಗಂತೂ ಮೇಷ್ಟ್ರಿಗೆ ಓದಲು ಆಗ್ತಾ ಇಲ್ಲ. ತನಗಾಗಿ ಎಷ್ಟು ಕಾಲವನ್ನ ಕೊಟ್ಟರು, ತನಗೊಂದು ಅಸ್ತಿತ್ವ ಕಲ್ಪಿಸಿಕೊಟ್ರು. ಅವರಿಲ್ಲದೆ ಇರ್ತಿದ್ರೆ ತನಗೆ ಪಿ ಯು ಸಿನೂ ಆಗ್ತಾ ಇರಲಿಲ್ಲ. ಅವರು ತನಗಾಗಿ ವ್ಯಯಿಸಿದ ಕಾಲವನ್ನ ಬರವಣಿಗೆಗೆ ಬಳಸ್ತಾ ಇದ್ದಿದ್ರೆ ಎಷ್ಟು ಪ್ರಶಸ್ತಿ ಸಿಗ್ತಾ ಇತ್ತಿತ್ತೇನು. ತನ್ನಿಂದಾಗಿ ಮೇಷ್ಟ್ರು ಏನು ಗಳಿಸಿರ್ಬೋದು? ಒಬ್ಬಳಿಗೆ ಒಂದು ಬದುಕು ಕೊಟ್ಟ ಆತ್ಮ ಸಂತೋಷ ಮಾತ್ರ. ತಾನು ಅವರಿಗೆ ಏನು ಕೊಟ್ಟಿದ್ದೇನೆ? ಏನೂ ಇಲ್ಲ, ಏನೇನೂ ಇಲ್ಲ. ಅವರ ಕಣ್ಣಿನ ಚಿಕಿತ್ಸೆಗಾಗಿ ಒಂದಷ್ಟು ಹಣವನ್ನ ಕೊಡಬೇಕು. ಅವರಿಗೆ ಮತ್ತೆ ದೃಷ್ಟಿ ಬರಬೇಕು. ಅವರು ಬರೆಯುವಂತಾಗಬೇಕು. ನನ್ನಂಥವರಿಗೆ ಕಾಣದ ಬೆಳಕನ್ನ ಅವರು ತೋರಿಸ್ಬೇಕು. ಅವಳ ಕಾರು ಮೇಷ್ಟ್ರು ಮನೆ ಅಂಗಳದಲ್ಲಿ ನಿಂತು ಅವಳು ಕೆಳಗಿಳಿದಳು. ಎಲ್ಲೆಲ್ಲೂ ನೀರವ ಮೌನ. ತೆರೆದಿದ್ದ ಬಾಗ್ಲಲ್ಲಿ ಮೇಷ್ಟ್ರು ಹೆಂಡತಿ ಬಿಕ್ಕುತ್ತಿದ್ದರು. ನಿನ್ನಷ್ಟು ಅವರು ಯಾರನ್ನೂ ಹಚ್ಚಿಕೊಂಡವರಲ್ಲ. ಹಾಸಿಗೆ ಹಿಡಿದ ಮೇಲೆ ನಿನ್ನನ್ನ ದಿನಕ್ಕೆ ನಾಲ್ಕೈದು ಬಾರಿಯಾದ್ರೂ ಕೇಳ್ತಾ ಇದ್ರು. ನಿನ್ನೆ ಹೋಗ್ಬಿಟ್ರು. ಸಾಯುವ ಮೊದಲೇ ದೇಹವನ್ನ ಆಸ್ಪತ್ರೆಗೆ ದಾನ ಮಾಡುವ ವಿಲ್ನಾಮೆ ಬರ್ಸಿಟ್ಟಿದ್ದರು. ದೇಹವನ್ನ ಆಸ್ಪತ್ರೆಯವರು ತೆಗೆದುಕೊಂಡು ಹೋಗಿದ್ದಾರೆ. ಅವಳು ಸೆರಗಿನಿಂದ ಕಣ್ಣೊರೆಸಿಕೊಂಡಳು. ತಾನು ತಂದದೆಲ್ಲವನ್ನ ಅವರ ಕೈಗಿತ್ತು ಕಾರು ಹತ್ತಿದ್ದಳು. ಅವಳ ಕಾರು ಆ ಆಸ್ಪತ್ರೆಯತ್ತ ಚಲಿಸಿತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.